Hello Guru, welcome to Cinema Guru. Horror ಸಿನಿಮಾಗಳಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಯೂಟ್ಯೂಬ್ನಲ್ಲಿ ಹಾರರ್ ಸಿನಿಮಾಗಳನ್ನ ಫ್ರೀಯಾಗಿ ನೋಡ್ಬೋದು ಅಂದ್ರೆ ಕೇಳಬೇಕಾ? ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ಕನ್ನಡ ಭಾಷೆಯಲ್ಲಿ ಯೂಟ್ಯೂಬ್ನಲ್ಲಿ ಫ್ರೀಯಾಗಿ ಸಿಗುವಂತಹ ಐದು ಹಾರರ್ ಸಿನಿಮಾಗಳನ್ನ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಈ ಸಿನಿಮಾಗಳು ಯಾವುದು ಅಂತ ನೋಡೋದಕ್ಕೂ ಮೊದಲು ನಾವು ಮುಂದೆ ರೆಕಮೆಂಡ್ ಮಾಡುವಂತಹ ಹಾರರ್ ಮತ್ತು ಥ್ರಿಲ್ಲರ್ ಸಿನಿಮಾಗಳನ್ನ ನೀವು ಮಿಸ್ ಆಗಬಾರ್ದು ಅಂತ ಇದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಒಂದು ಫ್ಯಾಮಿಲಿ ಹೊಸದಾಗಿ ಲೈಫ್ ಅನ್ನ ಶುರು ಮಾಡೋಣ ಅಂತ ಕಾಡಿನಲ್ಲಿರೋ ಒಂದು ಬಂಗಲೆಗೆ ಹೋಗ್ತಾರೆ. ಆದರೆ ಅಲ್ಲಿಗೆ ಹೋದ ಮೇಲೆ ಆ ಫ್ಯಾಮಿಲಿಯ ಒಬ್ಬೊಬ್ಬರೇ ಮೆಂಬರ್ಸ್ ಮಿಸ್ ಆಗೋದಕ್ಕೆ ಶುರುವಾಗ್ತಾರೆ. ಇದರ ಬಗ್ಗೆ ಹೆಚ್ಚಿನ ರಿಸರ್ಚ್ ಮಾಡಿದಾಗ ಗೊತ್ತಾಗತ್ತೆ, ಇಲ್ಲಿರೋ ಮಿಸ್ಟರಿ ಕೇವಲ ಈ ಒಂದು ಜನ್ಮದ್ದಲ್ಲ, ಇದು ಅನೇಕ ಜನ್ಮಗಳ ಹಿಂದಿನ ಸೇಡು ಮತ್ತು ಪ್ರತೀಕಾರದ ಜ್ವಾಲೆ ಅಂತ. ಪ್ರಿಯಾಮಣಿ ಮುಖ್ಯ ಪಾತ್ರದಲ್ಲಿ ಆಕ್ಟ್ ಮಾಡಿರೋ ಈ ಸಿನಿಮಾ ತೆಲುಗಿನ ಅರುಂಧತಿ ಸಿನಿಮಾದ ವೈಬನ್ನ ಕೊಡುತ್ತೆ. ಅಂಗುಲಿಕಾ ಅನ್ನೋ ಹೆಸರಿನೊಂದಿಗೆ ಯೂಟ್ಯೂಬ್ ನಲ್ಲಿ ಕನ್ನಡ ಭಾಷೆಯಲ್ಲಿ ಸಿಗುವಂತ ಈ ಸಿನಿಮಾನ ಮಿಸ್ ಮಾಡದೆ ನೋಡಿ. ಒಬ್ಬಳು ಜರ್ನಲಿಸ್ಟ್ ತನ್ನ ಮದುವೆ ಪ್ರಪೋಸಲ್ ನಿಂದ ತಪ್ಪಿಸಿಕೊಳ್ಳೋಕೆ ಅಜ್ಜಿಯ ಊರಿಗೆ ಹೋಗ್ತಾಳೆ. ಆದರೆ ಆ ಪ್ಲೇಸ್ ನಲ್ಲಿ ವಿಚಿತ್ರವಾದ ಘಟನೆಗಳು ನಡೀತಾ ಇರತ್ತೆ. ಹೀಗಿರುವಾಗ ಚೆನ್ನೈನಲ್ಲಿ ಮಿಸ್ಟೀರಿಯಸ್ ಆಗಿ ಕೊಲೆಗಳು ಆಗೋದಕ್ಕೆ ಶುರುವಾಗತ್ತೆ. ಅಷ್ಟಕ್ಕೂ ಈ ಕೊಲೆಗಳಿಗೂ ಹಾಗೂ ಆಕೆಗೂ ಏನು ಸಂಬಂಧ? ಆ ಪ್ಲೇಸ್ ನಲ್ಲಿ ನಡೀತಾ ಇರೋ ಮಿಸ್ಟೀರಿಯಸ್ ಘಟನೆಗಳಾದ್ರೂ ಏನು ಅನ್ನೋದು ನಿಮಗೆ ಗೊತ್ತಾಗಬೇಕು ಅಂದ್ರೆ ನೀವು ಐರಾ ಮೂವಿನ ನೋಡ್ಬೇಕು. ಸ್ಲೋ ಬರ್ನರ್ ಸಿನಿಮಾಗಳನ್ನ ಇಷ್ಟಪಡೋರಿಗೆ ಈ ಸಿನಿಮಾ ಖಂಡಿತ ಇಷ್ಟ ಆಗತ್ತೆ. ಕ್ಷಣ ಕ್ಷಣಕ್ಕೂ ಟ್ವಿಸ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡೋರಿಗೆ ಈ ಸಿನಿಮಾ ಸ್ವಲ್ಪ ಡಿಸಪಾಯಿಂಟ್ ಮಾಡಬಹುದು. ಮೂರನೇ ಸ್ಥಾನದಲ್ಲಿರೋ ಈ ಸಿನಿಮಾ ಒಂದು ಪುನರ್ಜನ್ಮದ ಕತೆ. ಈ ಹಾರರ್ ಸಿನಿಮಾದಲ್ಲಿ ಸಾಫ್ಟ್ವೇರ್ ಕೆಲಸದಲ್ಲಿರೋ ಹೀರೋಗೆ ಜೋಸೆಫ್ ಅನ್ನೋ ಒಂದು ಹೆಸರು ಪದೇ ಪದೇ ಅವನ ಮನಸ್ಸಿನಲ್ಲಿ ಕೇಳ್ತಾ ಇರತ್ತೆ. ಇದರ ಬಗ್ಗೆ ಡಾಕ್ಟರ್ ಬಳಿ ವಿಚಾರಿಸಿದಾಗ ಹಿಪ್ನೋಟೈಸ್ ನ ಮೂಲಕ ಹೀರೋನ ಹಿಂದಿನ ಜನ್ಮದ ರಹಸ್ಯಗಳು ಗೊತ್ತಾಗತ್ತೆ. ಅಷ್ಟಕ್ಕೂ ಈ ಜೋಸೆಫ್ ಅನ್ನೋ ವ್ಯಕ್ತಿ ಯಾರು? ಅವನಿಗೂ ಇವನ ಹಿಂದಿನ ಜನ್ಮಕ್ಕೂ ಏನು ಸಂಬಂಧ? ಇವನ ಹಿಂದಿನ ಜನ್ಮದಲ್ಲಿ ನಡೆದಿರೋ ಆ ಭಯಾನಕ ಘಟನೆ ಆದ್ರೂ ಏನು ಅನ್ನೋದನ್ನ ನೀವು ಸಿನಿಮಾ ನೋಡಿನೇ ತಿಳ್ಕೊಳ್ಬೇಕು. ವಿಜಯ್ ಆಂಟೋನಿ ಹಾಗೂ ಅರುಂಧತಿ ನಾಯರ್ ಲೀಡ್ ರೋಲ್ ನಲ್ಲಿ ಆಕ್ಟ್ ಮಾಡಿರೋ ಈ ಸೈತಾನ್ ಸಿನಿಮಾನ ನೀವು ಯೂಟ್ಯೂಬ್ ನಲ್ಲಿ ನೋಡಿ ಎಂಜಾಯ್ ಮಾಡಿ. ಮಲಯಾಳಂನ ಲೆಜೆಂಡರಿ ಆಕ್ಟರ್ ಮಾಮೂಟಿ ಆಕ್ಟ್ ಮಾಡಿರೋ ಈ ಸಿನಿಮಾದಲ್ಲಿ ಒಬ್ಬ ಚರ್ಚ್ ಫಾದರ್ ಸರಣಿ ಆತ್ಮಹತ್ಯೆಗಳನ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಹೊರಡ್ತಾನೆ. ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಅವನಿಗೆ ಈ ಆತ್ಮಹತ್ಯೆಗಳು ಒಂದು ಆತ್ಮಕ್ಕೆ ಕನೆಕ್ಟ್ ಆಗಿರೋದು ಗೊತ್ತಾಗತ್ತೆ. ಅಷ್ಟಕ್ಕೂ ಈ ಆತ್ಮ ಯಾರದ್ದು? ಈ ಆತ್ಮಕ್ಕೂ ಹಾಗೂ ಈ ಸರಣಿ ಆತ್ಮಹತ್ಯೆಗಳಿಗೂ ಏನು ಸಂಬಂಧ? ಈ ಎಲ್ಲಾ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗ್ಬೇಕು ಅಂದ್ರೆ ನೀವು ಮಲಯಾಳಂನ ಪ್ರೀಸ್ಟ್ ಮೂವಿನ ನೋಡಬೇಕು. ಈ ಸಿನಿಮಾ ಕೂಡ ಯೂಟ್ಯೂಬ್ ನಲ್ಲಿ ಕನ್ನಡ ಭಾಷೆಯಲ್ಲಿ ಸಿಗತ್ತೆ, ಮಿಸ್ ಮಾಡದೆ ನೋಡಿ. ಈ ಸಿನಿಮಾ ಒಂದು ಪುರಾತನ ಶಾಪ ಹೊಂದಿರೋ ರತ್ನದ ಮಣಿಯ ಕತೆ. ಹಿಂದಿನ ಕಾಲದಲ್ಲಿ ಒಬ್ಬ ರಾಜ ಶತ್ರುಗಳಿಂದ ಈ ಅಮೂಲ್ಯವಾದ ರತ್ನದ ಮಣಿಯನ್ನ ಕಾಪಾಡೋದಕ್ಕೆ ಅಂತ ಇದನ್ನ ಯಾರು ಕದಿಯುತ್ತಾರೋ ಅವರಿಗೆ ಸಾವು ಸಂಭವಿಸಲಿ ಅನ್ನೋ ಒಂದು ಶಾಪವನ್ನ ಕೊಟ್ಟಿರ್ತಾನೆ. ಹೀಗಾಗಿ ಇಲ್ಲಿಯವರೆಗೆ ಆ ಮಣಿಯನ್ನ ಯಾರೂ ಕದಿಯೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಆದರೆ ಪ್ರೆಸೆಂಟ್ ನಲ್ಲಿ ನಾಯಕ ಅವರ ಊರಿನ ಡಾನ್ಗಾಗಿ ಆ ಮಣಿಯನ್ನ ಕದಿಯೋದಕ್ಕೆ ಹೋಗ್ತಾನೆ. ಆದರೆ ಈ ಕೆಲಸ ಅಂದುಕೊಂಡಷ್ಟು ಸುಲಭವಾಗಿರಲ್ಲ. ಆ ಆತ್ಮದಿಂದ ಈ ರತ್ನದ ಮಣಿಯನ್ನು ನಾಯಕ ಹೇಗೆ ಪಡೆಯುತ್ತಾನೆ ಅನ್ನೋದು ಈ ಚಿತ್ರದ ಇಂಟ್ರೆಸ್ಟಿಂಗ್ ಕತೆ. ಈ ಸಿನಿಮಾದಲ್ಲಿ ಹಾರರ್ನ ಜೊತೆಗೆ ಕಾಮಿಡಿ ಕೂಡ ಸಖತ್ತಾಗಿ ವರ್ಕ್ ಆಗಿದೆ. ಮರಕತಮಣಿ ಅನ್ನೋ ಹೆಸರಿನೊಂದಿಗೆ ಈ ಸಿನಿಮಾ ಯೂಟ್ಯೂಬ್ನಲ್ಲಿ ಕನ್ನಡ ಭಾಷೆಯಲ್ಲಿ ಸಿಗತ್ತೆ, ಮಿಸ್ ಮಾಡದೆ ನೋಡಿ. ಸೊ ಇದಾಗಿತ್ತು ಯೂಟ್ಯೂಬ್ನಲ್ಲಿ ಕನ್ನಡ ಭಾಷೆಯಲ್ಲಿ ಸಿಗುವಂತಹ ಐದು ಬೆಸ್ಟ್ ಹಾರರ್ ಸಿನಿಮಾಗಳ ರೆಕಮೆಂಡೇಶನ್ ವಿಡಿಯೋ. ಈ ಐದು ಸಿನಿಮಾಗಳ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಕನ್ನಡ ಭಾಷೆಗೆ ಡಬ್ ಆಗಿರೋ ಹಾರರ್ ಸಿನಿಮಾಗಳ ಪ್ರೀವಿಯಸ್ ವಿಡಿಯೋಗಳ ಲಿಂಕ್ ಅನ್ನು ಸಹ ಕೊಟ್ಟಿರ್ತೀನಿ. ಆ ವಿಡಿಯೋಗಳನ್ನು ಸಹ ಚೆಕ್ಔಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಸಿನಿಮಾಗಳನ್ನು ಇಷ್ಟಪಡೋ ನಿಮ್ಮ ಸ್ನೇಹಿತನೊಂದಿಗೆ ಈ ವಿಡಿಯೋನ ಹಂಚಿಕೊಳ್ಳಿ. ಮೂವೀಸ್ ಮತ್ತು ವೆಬ್ ಸೀರೀಸ್ಗಳ ರಿವ್ಯೂ, ರೆಕಮೆಂಡೇಶನ್ ಹಾಗೂ ಎಕ್ಸ್ಪ್ಲನೇಷನ್ಗಳಿಗಾಗಿ Cinema Guru ಯೂಟ್ಯೂಬ್ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye.